ಇವತ್ತಿನ ವ್ಲಾಗಲ್ಲಿ ನಾನು, ನನ್ನ ಚಡ್ಡಿ ದೋಸ್ತ್ ಮತ್ತು ಅವನ ಮಗ ಇದ್ದಾನೆ ನೋಡಿ. ಹಾಯ್ ಅಕ್ಕ, hi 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 hi, welcome.
Hi hi guys.
ಚಿಲ್ಲಿ. ಇವತ್ತಿನ ನಮ್ಮ ಫ್ರೈಡೆ ಸ್ಪೆಷಲ್ ನೋಡಿ, ಬಿರಿಯಾನಿ ಫ್ರಮ್ ತೌಸೀಫ್ ಮಧುವಾನ ಅವರಿಂದ.
ನಮ್ಮ ಜುಬೈಲ್ ರೂಮ್ನಲ್ಲಿ
ಇವರೇ ಬಿರಿಯಾನಿ ಶೆಫ್ ಇವತ್ತಿನ.
ನೀನ್ ನೀನ್ ಎಳ್ಕೊಂಡು ನಿನ್ನ ಬೇರೆ ಕೊಡು ಅವ.
ಬದ್ರುದ್ದೀನ್ ಫ್ರಮ್ ಜಪ್ತಿ, ಸೌದ್ ಫ್ರಮ್ ಮಧುವಾನ. ಇದೇ ನಮ್ಮ ಸೌದಿ ಲೈಫ್ ನೋಡಿ. ಜುಬೇಲ್ನ ಈವ್ನಿಂಗ್ ವೈಬ್ ಹೇಗಿದೆ ಅಂತ. ನಮ್ಮ ಕಸಿನ್ಸಿಗೆಲ್ಲ ಇವಾಗ ಡನೂಬಿಗೆ ಕರ್ಕೊಂಡು ಬಂದಿದ್ದೇನೆ. ಅವರಿಗೇನೋ ಜ್ಯೂಸ್ ಬೇಕಂತ ಇಲ್ಲಿ ಡನೂಬಲ್ಲಿ. ಸೊ ಅದಕ್ಕೆ ಡನೂಬಲ್ಲಿ ಅದು ಇಲ್ಲಿ ಜುಬೇಲಲ್ಲಿ ಎಲ್ಲೂ ಸಿಗ್ತಾ ಇಲ್ಲ. ಏನ್ ಜ್ಯೂಸ್ ತಂತೇನೆ ಅಂತ ತೋರಿಸ್ತೇನೆ ಇವಾಗ. ಇವಾಗ ನಮ್ಮ ಕ್ಯಾಮರಾಮ್ಯಾನ್ ಆಗ್ತಿರೋದು ಇವರಿಗೆ ಬೇಕಾಗಿರೋದು ಇವಾಗ ಮಿಲಾಫ್ ಕೋಲಾ ಅಂತ. ನೋಡೋಣ ಇಲ್ಲಿದೆ ಅಂತ.
ತುಂಬಾ ಡಿಮ್ಯಾಂಡ್ ಇದೆ ಅದಕ್ಕೆ.
ತುಂಬಾ ಡಿಮ್ಯಾಂಡ್ ಇದೆ ಸೌದಿ ಅರೇಬಿಯಾದಲ್ಲಿ ಇವಾಗ, ಟ್ರೆಂಡಿಂಗ್ ಅಲ್ಲಿ ಇರೋದು. ಎಲ್ಲಿದೆ ಅಂತ. ಸಪ್ರೇಟ್ ಮಿಲಾಫ್ ಕೋಲಾ ಡೇಟ್ಸ್ ಫ್ಲೇವರಾ.
ಅವ್ರ ಹತ್ರ ಕೇಂಬಾಗ
ಯಾರ ಹತ್ರ ಎಂಬುದು ಒಂದು ಯಾರು ಇಲ್ಲಲ್ಲ ಇಲ್ಲ.
ಏನೇನು ಟಿಕೆನ್ ಹೇಕತ್ತೆ ಮಾಡುದು.
ಕೊನೆಗೂ ಬಂದಿರೋ ಐಟಮ್ ಸಿಗ್ಲಿಲ್ಲ. ಐಸ್ ಕ್ರೀಮ್ ತಗೊಂಡು ಹೋಗುವಾಗ ಆಯ್ತು ನಮ್ಮ ಅವಸ್ಥೆ. ಇಲ್ಲೇ ಇದೆ ಅಂತ ಹೇಳ್ತಿದ್ರು, ಬಟ್ ಎಲ್ಲೂ ಇಲ್ಲ. ನಾನು ತಾಯಿಫಲ್ಲಿ ಮಾತ್ರ ಕುಡ್ದಿರೋದು ಅದು, ಬೇರೆ ಎಲ್ಲೂ ಸಿಗ್ಲಿಲ್ಲ ನಂಗೆ. ಬೇರೆ ಕಡೆ ಇರಬೇಕು, ದಮಾಮ್ ಕೋಬರಲ್ಲ. ಜುಬೇಲ್ ಕ್ರೌಡ್ ನೋಡಿ, ವೀಕೆಂಡ್ ಕ್ರೌಡ್ ಹೇಗಿದೆ ಅಂತ. ಜುಬೇಲ್ ಜುಬೇಲ್ ವೀಕೆಂಡ್ ಅಲ್ಲೆಲ್ಲ ಹೊರಗಡೆ ಬಂದಿದ್ದಾರೆ.